ಅದೇನ್ರಿ ಇಲ್ಲಿ?
इकडे बघा आंटी. त्याच्यात आले की झालं?
नाही आली.
इकडे बघा तुम्ही रोहिणी.
ಗಜರಾ, ಗಜರಾ.
Hi guys, welcome back to my YouTube channel. ಹೆಂಗದೀರಿ ಎಲ್ಲರೂ? ಹೋಪ್ಸೋ ಎಲ್ಲರೂ ಆರಾಮದೀರಿ ಅಂತೀನಿ. ಇವತ್ತು ನೋಡ್ರಿ ಏನೈತಿ ಲಾಗ್ನಾಗ ಅಂದ್ರೆ, ಇದು ಎಲ್ಲ ನೋಡಿ ಸ್ಟೇಟಸ್ ಥಂಬ್ನೇಲ್ ನೋಡಿ ಗೊತ್ತಾಗಿರ್ಬೋದು. ಸ್ಟೇಟಸ್ ಥಂಬ್ನೇಲ್ ಏನೈತಂದ್ರೆ, ಇವತ್ತು ನಮ್ಮ ಸೈಡ್ ಎಲ್ಲ ಸಂಕ್ರಾಂತಿಗೆ ಮಹಾರಾಷ್ಟ್ರಿಯನ್ ಸೈಡು ಹಿಂಗೆ ಓಳ್ಸಾ ಅಂತ ಕೊಡ್ತಾರೆ ಗೈಸ್. ಅಂದ್ರೆ ಹಿಂಗೆ ಎಲ್ಲ ಅದು ಸಾಮಾನುಗಳು ತಂದು ಹಿಂಗೆ ಕೊಡೋದಿರ್ತದ, ಅದನ್ನ ಕೊಡಾತಾರ ನೋಡ್ರಿ. ಯಾರ್ದೈತಂದ್ರೆ ನಮ್ಮ ರಕ್ಷಿತಾ ಅದಾಳಲ್ಲ, ಆಕಿದೈತಿ. ಸೊ ಅದಕ್ಕೆ ಕರ್ದಿದ್ರ, ಹೋಗಿದ್ದೀವಿ. ನಾನು ಲಾಗ್ ಮಾಡಿದೆ ಅಲ್ಲಿ. ಮಸ್ತ್ ಮಾಡ್ಯಾರ ನೋಡ್ರಿ ಗೈಸ್. ಅವರು ಪುಣೆಲೆ ಎಲ್ಲ ತೊಗೊಂಬಂದಿದ್ರು ಸಾಮಾನ್ಸ್ ಓಳ್ಸಾ ಕೊಡಾಕಿ. ಯಾಕಂದ್ರೆ ಹಿಂಗೆ ಮೊದ್ಲು ಈಗ ಫಿಕ್ಸ್ ಹಿಂಗೆ ಮ್ಯಾರೇಜ್ ಫಿಕ್ಸ್ ಆಗಿರ್ತದಲ್ರಿ ಗೈಸ್, ಅವರಿಗೆ ಕೊಡೋದಿರ್ತದ ಅದು. ಅದು ತೊಗೊಂಬಂದಾರ ನೋಡ್ರಿ ಗೈಸ್ ಓಳ್ಸಾ ಅದು. ಸೊ ಗೈಸ್, ಇವತ್ತು ಮಕರ ಸಂಕ್ರಾಂತಿ ನಿಮಿತ್ತ ಈಗ ಮ್ಯಾರೇಜ್ ಯಾರ್ಯಾರ್ದು ಫಿಕ್ಸ್ ಆಗಿರ್ತದಲ್ಲ, ಅವ್ರಿಗೆ ಹಿಂಗೆ ಓಳ್ಸಾ ಅಂತ ಕೊಡ್ತಾರೆ. ಇದು ನೋಡ್ರಿ ಮಹಾರಾಷ್ಟ್ರನಾಗ ಭಾಳ ಅಂದ್ರೆ ಭಾಳ ಫೇಮಸ್ ಅದ ರೀ ಗೈಸ್. ನಮ್ಮ ಸೈಡ್ನು ಕೊಡ್ತಾರೆ. ಇದು ಮಕರ ಸಂಕ್ರಾಂತಿ ಹುಡುಗಿದ ಫಸ್ಟ್ ಮಕರ ಸಂಕ್ರಾಂತಿ ಇರ್ತದಲ್ಲ, ಅದಕ್ಕೆ ಅದರ ನಿಮಿತ್ತ ತಂದು ಹಿಂಗೆ ಕೊಡ್ತಾರೆ. ಫಸ್ಟ್ ಇಯರ್ ಇರ್ತದ ನೋಡ್ರಿ. ಮ್ಯಾರೇಜ್ ಆದವ್ರು ಅವ್ರಿಗೂ ಮಾಡ್ತಾರೆ. ಮತ್ತು ಹಾಗೆ ಸಣ್ಣ ಪಾಪುಗಳು ಇರ್ತಾವಲ್ಲ, ಅವಕ್ಕೆ ಬೋರ್ ನಹನ ಅಂಥೇಳಿ ಅದನ್ನು ಸೆಲೆಬ್ರೇಷನ್ ಮಾಡ್ತಾರೆ. Then ಹಾಗೆ ಭಾಳ ಅಂದ್ರೆ ಭಾಳ ಏನೇನೋ ಪದ್ಧತಿ ಅದಾವ್ರಿ ಗೈಸ್ ನಮ್ಮ ಸೈಡ್. ಅದ್ರಾಗ ಇದೂ ಒಂದು ಪದ್ಧತಿ ಅದ. ಡೆಕೋರೇಷನ್ ನೋಡ್ರಿ, ಎಲ್ಲ ನಾವು ಬರೋಕ್ಕಿಂತ ಮುಂಚೆ ಮಾಡ್ಯಾರ ನೋಡ್ರಿ ಗೈಸ್. ಎಷ್ಟು ಮಸ್ತ್ ಮಾಡ್ಯಾರ, ಕೈಟ್ಸ್ಲೇ ಡೆಕೋರೇಷನ್ ಮಾಡ್ಯಾರ. ಸಂಕ್ರಾಂತಿಗೆ ಮೇನ್ ಇಂಪಾರ್ಟೆನ್ಸೇ ಕೈಟ್ಸ್ ಮತ್ತು ಕುಸ್ರೆಳ್ಳ. ಹಾಗೆ ಎಷ್ಟು ಚಂದ ಎಲ್ಲ ಡೆಕೋರೇಷನ್ ಮಾಡಿಟ್ಟಾರ. ಸೊ ನಾವು ಹೋಗಿ ಹಾಗೆ ಅಲ್ಲೆಲ್ಲ ಹಿಂಗೆ ಪ್ಲೇಟ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದೀವಿ ನೋಡ್ರಿ ಗೈಸ್. ಅವೆಲ್ಲ ಖಾನ ಅದು ಮಾಡಿಟ್ಟಿವಿ. ಅದು ಕುಸ್ರೆಳ್ಳದೆಲ್ಲ ಜುವೆಲರೀಸು ತಂದಾರ. Then ಹಾಗೆ ಏನೇನೋ ಭಾಳ ತಂದಿದ್ರೆಲ್ಲ ಐಟಮ್ಸ್, ಸ್ವೀಟ್ಸ್ ಎಲ್ಲ ತಂದಾರ ನೋಡ್ರಿ ಗೈಸ್. ಮತ್ತು ಹಾಗೆ ನಿಮಗೆ ಅಗಾಳೆ ಹೇಳಿದ್ದೆ ನೋಡ್ರಿ ಗೈಸ್, ಅಗಾಳೆ ಮೊದ್ಲು ಮ್ಯಾರೇಜ್ ಆದವ್ರು ಮಾಡ್ತಾರಂತ ಹೇಳಿ, ಅದಕ್ಕೆ ತಿಳವನಂತ ಅಂತಾರೆ ನೋಡ್ರಿ ಗೈಸ್. ಮ್ಯಾರೇಜ್ ಫಸ್ಟ್ ಇಯರ್ ಯಾರು ಇರ್ತದಲ್ಲ ಅವರಿಗೆ ಅದು ಮಾಡ್ತಾರಲ್ಲ ಸಂಕ್ರಾಂತಿಗೆ, ಅದಕ್ಕೆ ತಿಳವನ್ ಅಂತ ಅಂತಾರತ್ತ. ಮತ್ತು ಹಾಗೆ ಹಳದಿ ಕುಂಕುಮ ಅಂಥೇಳಿ ಕರೆದಿರ್ತಾರೆ ಎಲ್ಲರಿಗೂ, ಅದಕ್ಕೂ ಎಲ್ಲರೂ ಹೋಗಿರ್ತಾರೆ ನೋಡ್ರಿ ಗೈಸ್. ಸೊ ಅದಕ್ಕೆ ರಕ್ಷಿತಾ ಅಂದ ಓಳ್ಸಾ ತೊಗೊಂಡು ಬಂದಾರಲ್ಲ, ಸೊ ಆಕಿಂದ ಫಸ್ಟ್ ಓಳ್ಸಾ ಲಾಗ್ ಇದು ಎಲ್ಲರ ಮುಂದೆ ನಾನು ಶೇರ್ ಮಾಡತ್ತೀನಿ. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದರೆ ಲೈಕ್ ಮಾಡಿರಿ.
ಕಮೆಂಟ್ ಮಾಡೋದು ನೆನಪು ಮರಿಬೇಡ್ರಿ ಗೈಸ್. ಮಮ್ಮಿನೂ ಬಂದಿದ್ಲ, ಮಮ್ಮಿನೂ ಅವರಿಗೆಲ್ಲ ಏನೇನೋ ಮಾಡೋದಿತ್ತು, ಪೂಜೆ ಪ್ರೊಸೆಸಿಂಗ್ ಎಲ್ಲ ಮಾಡಿ ಸ್ವೀಟ್ಸ್ ಅದು ತಿನ್ಸಾತಾಳ ಮಮ್ಮಿ. ಆದ್ಮ್ಯಾಗ ಇವ್ರು ನೋಡ್ರಿ ಶ್ಯಾಮ್ಲಾ ಅಕ್ಕ, ರಕ್ಷಿತಾಗಳು ಕಸಿನ್ ಅಕ್ಕ. Then ಹಾಗೆ ಇವ್ರ ನಮ್ದು ರವೀನಾಗಳು ಮಾಮಿ ಅವ್ರ. ಭಾಳ ಜನ ಬಂದಿದ್ದಾರೆ ಗೈಸ್ ಎಲ್ಲರೂ. ಒಬ್ಬರೊಬ್ಬರ ಹೆಸರು ಹೇಳೋಕ್ಕಾಗೈತಿ, ಒಬ್ಬರೊಬ್ಬರ ಹೆಸರು ಹೇಳೋಕ್ಕಾಗಿಲ್ಲ. ಇವರ ಪಲ್ಲವಿ ವೈನಿ, then ಹಾಗೆ ಕಾಕುನು ಬಂದಾಳ, ಕಮಲಾ ಕಾಕು. ಎಲ್ಲರೂ ಒಂದು ಬಂದ್ರೆ ಹಾಗೆ ಏನೇನು ಇರ್ತಾವಲ್ಲ ಪ್ಲೇಟ್ಸ್ ತೊಗೊಂಡು ಫೋಟೋ ಸೆಷನ್ ಅದು ಮಾಡ್ಕೊಳತ್ತಾರ. ಅವೆಲ್ಲ ನೋಡ್ರಿ ಗೈಸ್, ವೈಟ್ ಕಲರ್ದು ಜುವೆಲರಿ ಹಾಕೊಂಡು ನೋಡ್ರಿ ಗೈಸ್. ಅವೆಲ್ಲ ಕಸ್ಟಮೈಸ್ ಅಂದ್ರೆ ಜುವೆಲರೀಸ್ ಎಲ್ಲ ಹಿಂಗೆ ಈಗ ಸಂಕ್ರಾಂತಿ ಅಂತ ಹೇಳಿ ಫೇಮಸ್ ರೀ ಗೈಸ್. ಸಂಕ್ರಾಂತಿಗೆ ಮಾಡಿರ್ತಾರೆ, ಕುಸಲಳ್ಳಿ ಇರ್ತದೆ ನೋಡ್ರಿ ಗೈಸ್, ಅದರಲ್ಲೇ ಮಾಡಿರ್ತಾರೆ ನೋಡ್ರಿ. ಬ್ಯಾಂಗಲ್ಸ್ ಮಾಡ್ಯಾರ, ಜುವೆಲರಿ ಮ್ಯಾಗ then ಏನೇನೋ ಭಾಳ ಐಟಮ್ಸ್ ನತ್ನಿನೂ ಮಾಡ್ಯಾರ ನೋಡ್ರಿ ಗೈಸ್. ಇವನ್ ನತ್ನಿನೂ ಎಷ್ಟು ಮಸ್ತ್ ಮಾಡಿದ್ರಿ ಗೈಸ್, ಭಾಳ ಅಂದ್ರೆ ಭಾಳ ಮಸ್ತ್ ಆಗಿತ್ತು. ಬಿಂದಿನೂ ಮಾಡ್ಯಾರ, ಬಿಂದಿ ನೋಡ್ರಿ ಗೈಸ್ ಎಷ್ಟು ಮಸ್ತ್ ಆಗೈತಿ. Then ಹಾಗೆ ನಡ್ರಿ ನೋಡೋಣ ಏನೇನು ಆಗ್ತದೆ ಅಂತ ಹೇಳಿ.
ಆಕಿಗೆ ತಂದಿದ್ದೆಲ್ಲ ಈಕಿನೇ.
ಸೊ ಈಗ ರಕ್ಷಿತಾಂದು ಉಳ್ಸ ಎಲ್ಲ ಮುಗೀತ. ಅವ್ರೇನೋ ತೊಗೊಂಬಂದಿರ್ತಾರಂತ್ರಿ ಗೈಸ್ ಆ ಕಡಿನ ಸೈಡ್ಲೆ ಅವ್ರು ಇವ್ರು ರಕ್ಷಿತಗಳು ಮನೆಯವರಿಗೆಲ್ಲ ಕೊಡಾಕ, ಮತ್ತು ಅವ್ರು ಮತ್ತೆ ಈಗ ಕೊಡಾತ್ತಾರ ನೋಡ್ರಿ. ಇದು ಒಂದು ಪದ್ಧತಿ ಅಂತ. ಇವ್ರು ಏನಿರ್ತಾರಲ್ಲ ಅವ್ರ ಕಾಕ ಕಸಿನ್ಸ್ ಮಮ್ಮಿಗಳು ಅವರಿಗೆಲ್ಲರಿಗೂ ಕೊಡಾತ್ತಾರ ನೋಡ್ರಿ. ರಕ್ಷಿತಾಗಳು ಕಾಕುಗಳಿಗೆ ಎಲ್ಲರಿಗೂ ಅವ್ರು ತಂದಿದ್ದೆಲ್ಲ ಐಟಮ್ಸ್ ಕೊಡಾತ್ತಾರ ಈಗ.
ಏ ಸಚ್ಚ.
हा बघा, इकडे बघा.
बसते बाई खाली. हो, टाटाय खाली तुझं ते माहिती आहे.
इथंच थांब, 2 मिनिट, फोटो काढू परत. जा जा जा.
खरं तुझंच मान असते सगळं. हा, ನಿಮಗ್ ಜಾತ್ರೆ ಒಳಗ್ ನಮಗ್
ಅದು ತೆಗೆದು ಹಾಕಿ.
ಇವತ್ತೆಲ್ಲ ಜಾತ್ರೆ ಖರ್ಚು ನೋಡ್ಕೊರಿ. ನೀವು ಹೆಣ್ಮಕ್ಳು ಬಂದಾರ ಅಂತ ಹೇಳಾಕತ್ತೀವಿ. ನಾವು ಹೋಯ್ತೇವ ಈಗ ಸದ್ಯ ನಿಮ್ಮ
ते नेसता की परत घरी घालून तसंच तसंच ते.
आणि बॅगेमध्ये बी नाही बसणार.
हा, म्हणून ते सगळं मुद्दा होत आहे.
डाळ टपकी साईड इकडं.
ಅದಕ್ಕೆ ಹಂಗೆ ಕೊಡ್ತೀವಿ.
ಆ ಕಡೆ ಸರಿ.
ಗಜರಾ ಗಜರಾ.
ಈಗ ಫೋಟೋಗ್ರಾಫರು ಬಂದಾರ, ರಕ್ಷಿತಾನ್ ಫೋಟೋಸ್ ಅದು ಎಲ್ಲ ತೆಗ್ಯಾತಾರ. ಫೋಟೋಸ್ ಎಲ್ಲ ನೋಡ್ರಿ ಗೈಸ್, ಮಸ್ತ್ ಬಂದಾವ. ಸಿಂಗಲ್ ಫೋಟೋಸ್ ಎಲ್ಲ ಶೇರ್ ಮಾಡೀನಿ. ಅದ್ರ ಸಂಬಂಧ ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ರಿ ಗೈಸ್.
ओ भाई, मारो मुझे, मारो मारो मुझे, मारो मारो। नहीं, ये मजाक हो रहा है।
ಒಂದು ರೀಲ್ ಮಾಡತ್ತಾಳ, ಸೊ ಅದಕ್ಕೆ ರೆಡಿ ಆಗತ್ತಾಳ. ಮಸ್ತ್ ಆಗೈತ್ರಿ ಗೈಸ್ ಅದು ರೀಲ್. ಅದು ಸಾಂಗ್ ನಾ ಹಾಕಂಗಿಲ್ಲ, ಯಾಕಂದ್ರೆ ನಂದ್ರ ಕಾಪಿರೈಟ್ ಬರ್ತದ. ಸೊ ಅದಕ್ಕೆ ಸಾಂಗ್ ರಿವ್ಯೂ ಮಾಡಿಲ್ಲ, ಹಾಗೆ ಒಂದು ವಿಡಿಯೋ ಹಾಕೇನಿ ನೋಡ್ರಿ ಗೈಸ್ ಅದು. ಸೊ ಗೈಸ್, ಫೈನಲಿ ರಕ್ಷಿತಾನ್ ಓಲ್ಡ್ಸಾ ಲಾಗ್ ಇಷ್ಟೆಲ್ಲ ಐತೆ ನೋಡ್ರಿ ಗೈಸ್. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು like, share, comment and subscribe ಮಾಡಿರಿ. ಇವತ್ತಿನ ಲಾಗ್ ನಂದು ಹೆಂಗೆ ಅನಿಸ್ತು? ಹೋಪ್ಸೋ ನಿಮಗೆ ಲೈಕ್ ಆಗ್ತದ. ಹಿಂಗೆ ಕಂಟಿನ್ಯೂಯಸ್ ಆಗಿ ಹೊಸ ಹೊಸ ವೀಡಿಯೋ ತರಕ್ಕೆ ಟ್ರೈ ಮಾಡ್ತೀನಿ ರೀ ಗೈಸ್. ಯಾಕಂದ್ರೆ ಈಗ ಒಂದು ಆದ್ಮ್ಯಾಗ ಒಂದು ಲಾಗ್ ಕಂಟಿನ್ಯೂಯಸ್ ಹಾಕ್ತೀನಿ. ಇವತ್ತಿಗೆ ಎಲ್ಲ ಎಕ್ಸಾಮ್ಸ್ ಮುಗಿದು, ಸೊ ಅದಕ್ಕೆ ಇನ್ಮ್ಯಾಗಿಂದ ಕಂಟಿನ್ಯೂ ಆಗಿರ್ತೇನೆ. ಸೊ ಬೈ ಗೈಸ್, ಸಿಗುಮ್ ಹಿಂಗೆ ಹೊಸ ವಿಡಿಯೋ ಜೊತೆ.